ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you.
Sir, ಕಳೆದ ಸಂಚಿಕೆಯಲ್ಲಿ ರಾಜಕುಮಾರ ಈ ಮೇಕಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ, story ಬಗ್ಗೆ ಮಾತಾಡಿದ್ವಿ.
ಹ್ಞೂ, yes yes yes
ಸೊ ಈಗ ಮುಂದುವರ್ಸೋಣ ಅದನ್ನೇ. ಹೊಸ ನಿರ್ದೇಶಕ, ಹೊಸೊಬ್ಬರಿಗೆ ಚಾನ್ಸ್ ಕೊಡಬೇಕು, ಹೊಸ ಅಲೆನೇ ಏಳಬೇಕು. ಇದು ಯಶ್ ಅವರು ಬರೆದಿರುವಂಥ ಒಂದು ಡೈಲಾಗು, ಅವರ ಸಿನಿಮಾದಲ್ಲಿ ಬರುವಂಥ ಡೈಲಾಗು.
ಓಕೆ. ಹ್ಞೂ,
ಹೊಸೊಬ್ಬರಿಗೆ ಚಾನ್ಸ್ ಕೊಡೋದು ಅಷ್ಟು ಈಸಿ ಅಲ್ಲ ಸರ್. ಯಾರೇ ಒಬ್ಬ ಸ್ಟಾರ್ ನಟ, ಅದರಲ್ಲೂ ಮೂರ್ನಾಲ್ಕು ಸಿನಿಮಾ ಆಲ್ರೆಡಿ ನನ್ನ ಸಕ್ಸಸ್ ಲಿಸ್ಟಲ್ಲಿದೆ, ಒಂದೊಂದೇ ಒಂದು ಹಿಟ್ ಆಗ್ತಾ ಇದೆ ಅನ್ನೋ ಸಮಯದಲ್ಲಿ ಹೊಸ ನಿರ್ದೇಶಕನಿಗೆ ಕೊಟ್ಟು ಈ ಒಂದು ರಿಸ್ಕ್ ಫ್ಯಾಕ್ಟ್ರಿ ಇರುತ್ತಾ ಅದರಲ್ಲಿ ಹೊಸ ನಿರ್ದೇಶಕನ ಕೊಡ ಕೊಟ್ಟಾಗ ಸ್ಟೋರಿನ ಏನು ಅನ್ಸುತ್ತೆ ಸರ್? ಯಶ್ ಅವ್ರು ಮಾಡಿದ್ದು ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯಿತು ಸಂತೋಷ್ ಆನಂದರಾಮ್ ಅವ್ರಿಗೆ. ಆದರೆ ಅಷ್ಟು ನಂಬಿಕೆ ಇಟ್ಟರಲ್ಲ ಸರ್, ಹೇ ಹೇಗೆ ಸಾಧ್ಯ ಆಯಿತು ಅದು ಅಂತ?
ನಾನು ತಾಜ್ ವೆಸ್ಟ್ ಎಂಡ್ ಆ ಹೋಟೆಲ್ಗೆ ಒಂದು ಸಲ ಹೋಗಿದ್ದೆ.
ತಾಜ್ ವೆಸ್ಟ್ ಎಂಡ್
ಯಶನ್ನು ಭೇಟಿ ಮಾಡ್ಬೇಕಂತೇಳಿ ಹೋಗಿದ್ದೆ. ಅಲ್ಲಿ ಒಂದು ಎರಡು ಎರಡು ಕಾಟೇಜ್, ಆ ಗ್ರೀನರಿ ಮಧ್ಯೆ ಆ ಕಾಟೇಜ್ ಇದೆಯಲ್ಲ, ಬರೀಲಿಕ್ಕೆ ಮತ್ತು ಯೋಚನೆ ಮಾಡಲಿಕ್ಕೆ ಸೂಕ್ತವಾದ ಜಾಗ. ಎರಡು ಕಾಟೇಜ್ ಬಾಡಿಗೆ ತಗೊಂಡಿದ್ದಾರೆ. ತೊಗೊಂಡ್ರೆ ನಾನು ಒಳಗೆ ಹೋಗ್ತಾ ಇದ್ದೀನಿ, ಎಲ್ಲ ಅಲ್ಲಿ ನೆಲದಲ್ಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಅವರವರ ಕೆಲಸ ಏನೋ, ಒಬ್ಬ ಸ್ಕ್ರಿಪ್ಟ್ ಮಾಡ್ತಾರೆ, ಒಬ್ಬ ಆರ್ಟ್ ವರ್ಕ್, ಒಂದು ಏನು ಡಿಸೈನ್, ಕಾಸ್ಟ್ಯೂಮ್ ಏನೇನೋ ಮಾಡ್ತಾ ಇದ್ದಾರೆ. ಒಂದು ಹತ್ತು ಜನ ಒಂದು ಒಂದು ಕಾಟೇಜಲ್ಲಿ ಒಂದು ಹತ್ತು ಜನ, ಎಲ್ಲ ಹೊಸಬರೇ, ನನಗೆ ಯಾರೂ ಪರಿಚಯ ಇಲ್ಲ. ಬಟ್ ಅವರಿಗೆ ನನ್ನ ಹೆಸರು ಪರಿಚಯ ಇರ್ಬೋದು, ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂತ ಹೇಳಿ ಹೋಗ್ತಾ ಇದ್ದಾಗೆ, ಇದು ಏನು ಏನಿದು ಅಂತ ಕೇಳಿದೆ ಯಶಂತ ಸಾರು, ಒಂದು ಹೊಸ ಸ್ಥಾನ ಎಲ್ಲಾದರೂ ಬರೋದಿದ್ದರೆ ಅದನ್ನು ಮಾಡಿಬಿಡೋಣ ನಾವು, ಹೊಸ ಪ್ರತಿಭೆಗಳಿದೆ, ಅದು ಎಲ್ಲಿ ಯಾವಾಗ ಎದ್ದು ಬರುತ್ತೆ ಅಂತ ಗೊತ್ತಿಲ್ಲ, ಅವ್ರಿಗೆ ಒಂದು ಅವಕಾಶ ಕೊಡೋಣ. ಇವರಲ್ಲಿ ಎಷ್ಟು ಜನ ಡೈರೆಕ್ಟರ್ ಇದ್ದಾರೆ ಅಂತ ಯಾರಿಗೂ ಗೊತ್ತು, ಒಬ್ಬರು ಬಂದಿರ್ತಾರೆ. ಹಾಗೆ ಸಂತೋಷ್ ಬಂದಿರ್ಬೋದು, ಆಯ್ಕೆ ಗೊತ್ತಾಗುತ್ತೆ ಅವ್ರಿಗೆ. ಅಂದರೆ ಸಂತೋಷ್ ಸಾಮಾನ್ಯವಾಗಿ ಇದರಲ್ಲಿ ಏನು ಹಾಗೀಗಾಗಿ ಬಂದವರಲ್ಲ, ಅದರ ಡೀಟೇಲ್ ನಾವು ಕೊಡಬೇಕು, ನಾವು ಅದು ಓದಬೇಕು, ಪಾಯಿಂಟ್ಸ್ ನೋಟ್ ಮಾಡಿದ್ದೇನೆ.
ಕರೆಕ್ಟು,
ಬರೀ ಇದ್ದಕ್ಕಿದ್ದಾಗೆ ಡೈರೆಕ್ಟರ್ ಆದವರಲ್ಲ, ಗೀತರಚನಾಕಾರ, ಚಿತ್ರಕಥೆಗಾರ, ನಿರ್ದೇಶಕ. ಮೊಟ್ಟ ಮೊದಲ ಸಿನಿಮಾ ರಾಮಾಚಾರಿ, ಆಫ್ ಕೋರ್ಸ್ ಸರಿ, ಬ್ಲಾಕ್ ಬಸ್ಟರ್ ರಾಜಕುಮಾರ, ಯುವರತ್ನಕ್ಕೆ ಈಗ ರಾಷ್ಟ್ರೀಯ ಪ್ರಶಸ್ತಿ.
ಹೌದು ನಿಜ.
ರಾಕಿ, ರಾಕಿ ಅಂತ ಒಂದು ಸಿನಿಮಾ, ಅದು ಯಾರು ಹೇಳು?
ಎಷ್ಟು ಫಸ್ಟ್ ಫಿಲಮ್ ಅದು,
ಎಸ್, ಅದರದ್ದು ಗೀತರಚನಾಕಾರ, ನಿರ್ದೇಶಕ ಹರ್ಷ, ಹರ್ಷ ಹಾಂ ಹರ್ಷನ ಹರ್ಷನ ಸಹಾಯಕ ಈತ.
A Harsha ಡ್ಯಾನ್ಸ್ ಮಾಸ್ಟ್ರು. ಓಕೆ,
ಅದರಲ್ಲಿ ಚಿತ್ರಕಥೆಯಲ್ಲಿ ಜೊತೆಗಿದ್ದರು. ಎಲ್ಲೆಲ್ಲಿ ಕಲಿತಾನಂತ ನಾವು ಯೋಚನೆ ಮಾಡಬೇಕಂತೇಳಿ ಅದು.
ಹೌದು ನಿಜ,
ಆಮೇಲೆ ಚಿಂಗಾರಿ, ಹಾಂ, ಸಂಭಾಷಣೆ ನಿರ್ದೇಶನ ವಿಭಾಗದಲ್ಲಿ ಸಂಭಾಷಣೆ ಇವರೇ ಸಂತೋಷ್ ಆನಂದರಾಮ್ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದ್ದಾನೆ, ಅಲ್ಲಿ ಕಲಿತ.
ದರ್ಶನ್ ಅವರ ಸಿನಿಮಾ, ಹೌದು
ಅಗ್ರಜ ಗಜಕೇಸರಿ, ಗಜಕೇಸರಿ ನೋಡಿದರೆ ಎಷ್ಟು ಚಂದ ಸಿನಿಮಾ ಅದು.
ಹೌದು, ನಿಜ.
ಅದು ಯಶಸ್ವಿ ಸಿನಿಮಾ, ಸೂಪರ್ hit cinema ಅದು.
ಯಶೋ cinema, ಕೃಷ್ಣ ಅವರ ಡೈರೆಕ್ಷನ್ ಬಂದಿತ್ತು.
ಎಸ್, ಸಂಭಾಷಣೆ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದ್ದಾರೆ ಯಾರು? ಇದೇ ಸಂತೋಷ ಆನಂದರಾಮ. ಸುಮ್ಮನೆ ಯಾವುದೋ ಒಂದು ಸಿನಿಮಾದಲ್ಲಿ ಅದೃಷ್ಟ ಸಿಕ್ತು ಅದಲ್ಲ, ಕೆಲಸ ಮಾಡಿದ್ದಾನೆ ಅಂತ. ರಾಜಕುಮಾರ ಸ್ಟಾರ್. ನನ್ನ ವೈಯಕ್ತಿಕವಾಗಿ ನನಗೆ ಭಾರಿ ಖುಷಿ ಏನಂದರೆ, ಈಗ ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಇದೆ, ಶೆಟ್ರೆಲ್ಲ ಬಂದ್ಬಿಟ್ಟು ಇಲ್ಲೇ ಆಳ್ತಾ ಇದ್ದಾರೆ ಅಂತೇಳಿ.
ಹೌದು.
ಇವರು ಬಂದಿದ್ದು ಆ ಕಡೆಯಿಂದಲೇ, ಶೆಟ್ರ್ ಅಂತಲ್ಲ, ಕೋಟದಿಂದ ಬಂದವರು.
<laughs> ಓಕೆ, ಹಾಂ ಹಾಂ ಹಾಂ.
ಶಿವರಾಮ ಕಾರಂತರ ಕೋಟ ಇದೆಯಲ್ಲ, ಹಾಂ, ಉಡುಪಿ ದಾಟಿ ಹೋಗ್ಬೇಕು, ಕೋಟ, ಕೋಟೇಶ್ವರ, ಕುಂದಾಪುರ ಈ ಥರ ಎಲ್ಲ ಬರ್ತದೆ.
ಉಡುಪಿ ಕಡೆನಾ?
ಅಲ್ಲಿಂದ ಬಂದವರು ಇವರು. ಅದು ನನಗೆ ಇನ್ನೂ ಖುಷಿ, ನಮ್ಮ ಕಡೆಯಿಂದ ಬಂದವರು ಅಂತ.
<laughs>
ಟ್ರಾಜಿಡಿ ಏನು ಗೊತ್ತಾ, ಈ ಮನುಷ್ಯ ಇನ್ಫೋಸಿಸ್ ಅಂತ ಅಲ್ಲಿ ಸಂಸ್ಥೆಯಲ್ಲಿ ಕೆಲಸ ಇದ್ದಿದ್ದವರು. ಯಾವ ಫ್ಯಾಮಿಲಿ ಬಿಡ್ತಾರೆ ಹೋಗಿ ಕನಸು?
ಸಾಫ್ಟ್ವೇರಲ್ಲಿ ಇದ್ದಿದ್ದು.
ಹೌದೌದು, ಅಲ್ಲಿ ಕೆಲಸದಲ್ಲಿದ್ದವರು ಸಿನಿಮಾ ಹುಚ್ಚಿನಿಂದ ಬಿಟ್ಟು ಬಂದರು. ಯಾವ ಫ್ಯಾಮಿಲಿ ಬಿಡ್ತಾರ? ಸುಮ್ಮನೆ ಇರ್ತಾರ? ಎಷ್ಟು ಬೈದಿರ್ಬೋದು, ಎಷ್ಟು ಶಾಪ ಹಾಕಿರ್ಬೋದು, ಏ ಇನ್ಫೋಸಿಸ್ ಬಿಟ್ಟು ಹೋಗಿ ಸಿನಿಮಾ ಹಿಡ್ಕೊಂಡು ಹೋಗ್ತಿಲ್ಲ ಅಂತೇಳಿ ಅಲ್ವಾ?
ಅದು ಬಂದು ಒಟ್ಟಿಗೆ ನಿರ್ದೇಶಕರಾಗಲಿಲ್ಲ, ಎಷ್ಟೋ ವಿಭಾಗಗಳಲ್ಲಿ ಕೆಲಸ ಮಾಡಿ.
ಕೆಲಸ ಮಾಡಿದ ಮೇಲೆ ಗೀತರಚನೆಕಾರ ಅಂತೇಳಿ ಅಲ್ಲೇ ಹೋಗಲಿಲ್ಲ, ಸಹಾಯಕ ನಿರ್ದೇಶಕನಾಗಿ ಅಲ್ಲೇ ಹೋಗಲಿಲ್ಲ, ನಿರ್ದೇಶಕನಾದ, ಸಕ್ಸಸ್ ಆದ.
ಹೌದು. ಸೊ ಅಂದರೆ ನಾವೀಗ ನೋಡೋಕೆ ಹೋದರೆ ಸರ್, ಇಡೀ ರಾಜ್ಕುಮಾರ ಸಿನಿಮಾ ಅಥವಾ ರಾಮಾಚಾರಿ ಸಿನಿಮಾ, ಆ ಸಂಭಾಷಣೆ ಎಷ್ಟು ಚೆನ್ನಾಗಿದೆ, ಅದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಅಲ್ಲಿದೆ.
ಹೌದು, ಅಷ್ಟೇ.
ಆಮೇಲಿಂದ ಸಾಂಗ್ಸು, ಒಂದು ಟ್ರೇಡ್ ಮಾರ್ಕ್ ಸಾಂಗ್ ಇಡೀ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಪ್ಪು ಸರ್ ಅಂದ ತಕ್ಷಣ ಒಂದು ಸಾಂಗ್ ಬರುತ್ತೆ, ಬೊಂಬೆ ಹೇಳುತೈತೆ.
ಹೌದು ಹೌದು, ಹೌದು,
ಈ ಸಾಂಗ್ ಬರೆದಿದ್ದೆ ಸಂತೋಷ್ ಆನಂದರಾಮ್ ಅವರು.
ಇನ್ನೇನು ಅದು ಅದರ ಕಾಪಿ ಅಂತ ಹೇಳಿ ಹೇಳಲಿಕ್ಕೆ ಆಗ್ತದೆ. ಒಂದು ಸ್ಫೂರ್ತಿ, ಒಂದು ಸ್ಫೂರ್ತಿ ಬೇಕಲ್ಲ.
ನಿಜ.
ಏ ಆಶ್ರಮಕ್ಕೆ ಹೆಸರಿಟ್ಟಪ್ಪ ಕಸ್ತೂರಿ ನಿವಾಸ ಅಂತೇಳಿ.
ಕಸ್ತೂರಿ ನಿವಾಸ.
ಎಂಥ ಅದ್ಭುತ ಕಲ್ಪನೆ ಅದು, ಕಸ್ತೂರಿ ನಿವಾಸ. ಅದು ಬೊಂಬೆ ತಗೊಂಡ್ಬರೋದು, ಅದು ಚೆನ್ನಾಗಿತ್ತು.
ಆ್ಯಂಡ್ ಆ ಬೊಂಬೆ ತೊಗೊಂಬರೋದು.
ಅದು ಒರಿಜಿನಲ್ ಬೊಂಬೆ ಇದೆಯಲ್ಲ, ಅದು ಆ ಕಲ್ಪನೆಯೇ ಇರಲಿಲ್ಲ.
ಹೌದು
ಒಂದು ಹಾಡು ಏನೋ ಬರೆದ್ರೆ ಏನೋ ಆಯಿತು, ಅದಾಯಿತು, ಇದಾಯಿತು, ಒಂದು ಬೊಂಬೆ ಬೇಕು ಅಂತ ಆಯಿತು ಅಷ್ಟೇ. ಅದು ಚನ್ನಪಟ್ಟಣಕ್ಕೆ ಬೊಂಬೆಗೆ ಫೇಮಸ್ ಅಲ್ವಾ, ಅಲ್ಲಿ ಹೋದರೆ ಇಲ್ಲಿ ಹೋದರೆ.
ಹೌದು,
ಕಣ್ಣೆ ತಂಜಾವೂರಿನಿಂದ ಒಂದು ಬೊಂಬೆ ತೊಗೊಂಬಂದರು.
ಆ ಬೊಂಬೆ ತೋರಿಸಿದ್ದು.
ಅದು ಆಮೇಲೆ ಫಿಕ್ಸ್ ಮಾಡಿದ್ದು. ಅದು ಭಾರ ತುಂಬ ವೆಯ್ಟ್ ಇರೋದ್ರಿಂದ ಅದು ಹಿಂಗೆ ಅಲ್ಲಾಡ್ತಾ ಹೀಗೆ ಎದ್ದು ವಾಪಸ್ ಬರುತ್ತೆ.
ಹೌದು, ನಿಜ.
ಹೇಗೆ ಆಡ ಆಡಿದರೂ ಕೂಡ ಅದು ಸ್ಟ್ರೈ ಬೀಳಲ್ಲ ಅಂತೇಳಿ ಆ ಕಲ್ಪನೆಯಲ್ಲಿ ಮಾಡಿರೋದು.
ಬೀಳಲ್ಲ ಅದು.
ಅದನ್ನು ಅಡಪ್ಟ್ ಅಡಾಪ್ಟ್ ಮಾಡಿದ್ಯಲ್ಲ, ಆ ಹಾಡಿಗಿಂತ ಇದು ಸೂಪರ್ ಹಿಟ್ ಆಗಿದೆ. ಅಂದರೆ ಈಗಿನ ಜನಾಂಗಕ್ಕೆ
ಖಂಡಿತವಾಗ್ಲು. ಹೌದು ಹೌದು ಹೌದು.
ಎಲ್ಲೋದ್ರೂ ಆ ಹಾಡು.
ಆ್ಯಂಡ್ ಆ ಚಿಕ್ಕ ಮಕ್ಕಳು ಸರ್, ಅಪ್ಪು ಸರ್ ಅಂದ ತಕ್ಷಣ ಸಾಕು, ಬೊಂಬೆ ಹೇಳುತೈತೆ ಅಂತ ಶುರು ಮಾಡಿ ಕೇಳ್ತಾರೆ.
ಹೌದು, ಹೇಗೆ ಅದು ಅದು ಅಡಾಪ್ಟ್ ಮಾಡೋ ರೀತಿಯಲ್ಲಿದೆ. ಅಡಾಪ್ಟ್ ಮಾಡಿ ಅದಕ್ಕೊಂದು ಬೇರೆ ಒಂದು ಶೃಂಗಾರ ಮಾಡಿ ಅದನ್ನು ತೋರಿಸೋದು, ನಮ್ಮ ಮುಂದೆ ಇಡುವುದಿಲ್ಲ, ಅದು ಬುದ್ಧಿವಂತರ ಕೆಲಸ. ಅದು ಆನಂದರಾಮ್.
ಆ್ಯಂಡ್ ಈ ಗೀತ ರಚನೆ ಎಲ್ಲ ಎಕ್ಸ್ಪೀರಿಯನ್ಸು ಇಲ್ಲಿಂದ ಬಂದಿದೆ. ಎಷ್ಟು ವರ್ಕ್ ಮಾಡಿರ್ತಾರಲ್ಲ ಸರ್ ಅದಕ್ಕೆ ಮುಂಚೆ.
ಹೌದೌದು, ಖಂಡಿತ.
ಸರ್, ನಾ ಸಿನಿಮಾ ಕಡೆ ಬರೋದಾದರೆ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು ಫೈಟ್ಸ್.
ಎಸ್,
Appu sir ಅವರ ಫೈಟ್ಸ್. ಅಪ್ಪು ಸರ್ ಏನಕ್ಕೆ ಫೇಮಸ್ ಹೇಳಿ ತುಂಬ ಅಂತ ಸುಮಾರು ಜನರಿಗೆ ನಾರ್ತ್ ಇಂಡಿಯಾದವರಲ್ಲಿ ಎಷ್ಟೋ ಜನ ಗೊತ್ತಿರಲಿಲ್ಲ. ಈ ಕೋವಿಡ್ ಟೈಮಲ್ಲಿ ಏನು ಮಾಡೋದು, ಕನ್ನಡ ಸಿನಿಮಾಗಳನ್ನ ಜಾಸ್ತಿ ನೋಡೋಕೆ ಶುರು ಮಾಡಿಕೊಂಡ್ರು. ಆ ಟೈಮಲ್ಲಿ ಸುಮಾರು ಜನ ತುಂಬ ಇಷ್ಟಪಟ್ಟಿದ್ದು ಅಪ್ಪು ಸರ್ ಫೈಟ್ಸ್, ಏನಿದೆ ಫೈಟ್ಸ್ ಅದರಲ್ಲಿ. ಆಮೇಲಿಂದ ಅಪ್ಪು ಸರ್ ಡ್ಯಾನ್ಸ್.
ಎಲ್ಲ ಇದೆ ಇದರಲ್ಲಿ. ರಾಜಕುಮಾರ ಸಿನಿಮಾದಲ್ಲಿ ಇಲ್ಲದಿರೋದೇನು? Emotion main.
ಹೌದು,
ಎಮೋಷನ್ನಲ್ಲಿ ಹೆಂಗೆ ಇಟ್ಕೊಳ್ತಾರಂದರೆ ಒಬ್ಬೊಬ್ಬರು, ಅನಂತ್ನಾಗ್, ಈತನಷ್ಟೇ, ಪ್ರಕಾಶ್ ರೈ ಎಂಥ ವಿಲ್ಲನ್ ಆಗಿದ್ದರೂ ಕೂಡ ಕೊನೆಗೆ ಬಗ್ಗೋದಿದೆಯಲ್ಲ ಅಪ್ಪ ಅಂತೇಳಿ ಆ ಒಂದು ಭಾಷಣ ಮಾಡಿದೆ ನಾನು.
ನಿಜ ನಿಜ,
ರಾಜಕಾರಣಿಯಾಗಿ ಭಾಷಣ ಮಾಡ್ತಾ ಇರ್ತಾನೆ.
ಹೌದು, ಆವಾಗ ನೆನಪಾಗತ್ತೆ.
ಆಗ ಇದೆಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ನೆನಪಾಗುವಾಗ ಹೆಜ್ಜೆ ಹಿಂದೆ ಇಡ್ತಾನೆ ನೋಡು. ಅಂದರೆ ಮುಂದೆ ಹೋದವನು ಹಿಂದೆ ಬರ್ತಾ ಇದ್ದಾನೆ, ಅದಕ್ಕೆ ಅಟ್ಯಾಚ್ ಮಾಡಲಿಕ್ಕೆ, ಆ ಲೈಫಿಗೆ ಅಟ್ಯಾಚ್ ಮಾಡಲಿಕ್ಕೆ ಬಂದು ಹೋಗ್ತಾನೆ ಸೀದಾ.
ಹೌದು, ನಿಜ.
ಅಲ್ಲಿಂದ ಆತ ಆತ ಬದಲಾಗುವ ರೀತಿ.
ಅಂದರೆ ಅಪ್ಪು ಸರ್ಗೆ ಸರ್ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು.
ಹೌದು ಹೌದು,
ಅವರ ಒಂದು ಡ್ಯಾನ್ಸ್ಗೆ ಅಪ್ಪು ಡ್ಯಾನ್ಸ್ ಅಪ್ಪು ಡ್ಯಾನ್ಸ್ ಅಂತ ಒಂದು ಸಾಂಗ್ ಇದೆ.
ಹಾಂ, ಅದು
ಅಯ್ಯೋ, ನೀವು ಯಾವುದೇ ಸಾಂಗ್ ತೊಗೊಳ್ಳಿ ಸರ್ ಈ ಸಿನಿಮಾದಲ್ಲಿ ಫೇಮಸ್. ಫಸ್ಟು ಯಾರಿವನು ಕನ್ನಡದವನು ಅಂತ ಬರುತ್ತೆ. ಅದು ಆ್ಯಕ್ಚುಲಿ ದೇವಿಶ್ರೀ ಪ್ರಸಾದ್ ಹಾಡಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ದೇವಿಶ್ರೀ ಪ್ರಸಾದ್ ಅವ್ರು ಹಾಡಿರೋದೊಂದು. ಆಮೇಲೆ ನೆಕ್ಸ್ಟು ಬೊಂಬೆ ಹೇಳುತೈತೆ ಸೂಪರ್ ಹಿಟ್ ಸಾಂಗು, ಜೊತೆಗೆ ಅಪ್ಪು ಡ್ಯಾನ್ಸು ಅದು ಕೂಡ ಸೂಪರ್ ಹಿಟ್.
ಹಾಂ
ಜೊತೆಗೆ ಒಂದು ಟೈಮಲ್ಲಿ ಅವರು ಫ್ಯಾಮಿಲಿ ಅವ್ರನ್ನೆಲ್ಲರನ್ನೂ ಕಳ್ಕೊಂಡಾಗ ಒಂದು ಸಾಂಗ್ ಬರುತ್ತೆ ಸೋನು ನಿಗಮ್ ಅವರ ವಾಯ್ಸಲ್ಲಿ, ಅದು ಕೂಡ ಸೂಪರ್ ಹಿಟ್ಟು ಸಾಂಗು.
ಹಾಂ,
ಸೊ ಇದಕ್ಕೆಲ್ಲದಕ್ಕೂ ಮೇನ್ ಕಾರಣ ಸಂತೋಷ್ ಆನಂದರಾಮ್.
ಹೌದು, ಎಸ್,
ಆ ಒಂದು ಹೆಸರು, ಆ ಒಂದು ಫೋರ್ಸು ಸಂತೋಷ್ ಆನಂದರಾಮ್ ಅವ್ರದ್ದು. ಎಷ್ಟು ಖುಷಿಯಾಗುತ್ತಲ್ಲ ಸರ್, ಚಾನ್ಸ್ ಸಿಕ್ಕಿದಾಗ ಅದನ್ನು ಯುಟಿಲೈಸ್ ಮಾಡಿಕೊಂಡು ಪ್ರೂವ್ ಮಾಡ್ಕೊಳ್ಳೋದಿದೆಯಲ್ಲ ತನ್ನನ್ನು ತಾನು.
ನಿಜ, ಹೌದು ಹೌದು. ಯಾರೋ ಒಬ್ಬ ಕೋಟಿ ಆಗ್ತಾನೆ ಅಂತೇಳಿ ಹೇಳಿ ಏನೋ ಮಾಡೋದು ಸಿನಿಮಾ ಅಲ್ಲ. ಕೋಟಿ ಆ ಕೋಟಿಗೆ ಬಜೆಟಿಗೆ ತಕ್ಕಾಗಿ ಸಿನಿಮಾ ಮಾಡೋದಲ್ಲ. ನನ್ನಲ್ಲಿ ಏನಿದೆಯೋ ಅದು ಅದರಿಂದ ವೃದ್ಧಿ ಆಗ್ಲಿಕ್ಕೆ ಸಾಧ್ಯ, ನಾನು ಕಥೆನ ವ್ಯಾಪ್ತಿ ದೊಡ್ಡದು ಮಾಡ್ಲಿಕ್ಕೆ ಸಾಧ್ಯನಾ ಆ ಬಜೆಟ್ನಲ್ಲಿ ಅಂತೆಲ್ಲ ಯೋಚನೆ ಮಾಡೋದು. ಅದು ಆನಂದ ಮಾಡಿದ್ದಾರೆ. ಹೆಚ್ಚೇನು ಖರ್ಚಾದಾಗಿಲ್ಲ ರಾಜ್ಕುಮಾರ ಸಿನಿಮಾಕ್ಕೆ.
ಇಲ್ಲ ಸರ್, ಅಂದರೆ ಬರೀ ಕನ್ನಡದಲ್ಲೇ ಮಾತ್ರ ಮಾಡಿದ್ದು, ತೆರೆಕಂಡಿದ್ದು ಸಿನಿಮಾ.
ಅಷ್ಟೇ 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 ಅದು. ಆಮೇಲೆ ಶೂಟಿಂಗಿಗೆ ಸಂಬಂಧಪಟ್ಟು ಅಷ್ಟೇ ತುಂಬ ಖರ್ಚಾದಾಗಿಲ್ಲ.
ಮೇ ಬಿ ಆಸ್ಟ್ರೇಲಿಯಾಗೆ ಹೋಗಿದ್ದು ಒಂದು ಔಟ್ಡೋರ್ ಹೋಗಿದ್ದು ಅದೊಂದು ಸ್ವಲ್ಪ ಜಾಸ್ತಿ ಆಗಿರ್ಬೋದು ಬಜೆಟ್.
ಅದು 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 ಅದಿಲ್ಲ ಅದಿಲ್ಲ ಅದು ಮಾಮೂಲಿ ಮಾಮೂಲಿ ಎಲ್ಲ ಸಿನಿಮಾಕ್ಕೆ ಯಾವುದು ಫಾರಿನ್ ಲೊಕೇಶನ್ ಇಟ್ಟೇ ಇರ್ತಾರೆ. ಅದು ಇಂಥ ಇದರಲ್ಲಿ ಬಂದ ಹಾಗೆ.
ಹೌದು.
ನನಗೆ ಇಡೀ ಸಿನಿಮಾದಲ್ಲಿ ಆಶ್ರಮದ ಚಟುವಟಿಕೆ ಇದೆಯಲ್ಲ, ಅದು ಭಾರಿ ಇಷ್ಟ ಆಗಿಬಿಟ್ಟಿದೆ.
ಹ್ಞೂ ನಿಮಗೆ ಅದೊಂದು ಇಷ್ಟ ಆಯಿತು ಅಂತಂದರೆ, ನನಗೆ ಆ್ಯಕ್ಚುಲಿ ಇದರಲ್ಲಿ ಕೆಲವೊಂದು ಪಾತ್ರಗಳು ಸರ್ ತುಂಬಾ ಮನಸ್ಸಿಗೆ ಹತ್ತಿರ ಆಗುತ್ತೆ. ಅದರಲ್ಲಿ ಒಂದು ಶರತ್ ಕುಮಾರ್ ಅವರು ಸರ್. ನಮ್ಮ ಕನ್ನಡದಲ್ಲೇ ಸುಮಾರು ಜನ ಸೀನಿಯರ್ ನಟರಿದ್ದಾರೆ, ಅವ್ರನ್ನ ಕರ್ಕೊಂಬಂದು ಆ ಪಾತ್ರ ಮಾಡಿಸ್ದೆ ಪರಭಾಷೆಯಿಂದ, ಅಂದರೆ ತಮಿಳಿಂದ ಶರತ್ ಕುಮಾರ್ ಅವ್ರನ್ನ ಕರ್ಕೊಂಬಂದು ಮಾಡಿಸ್ತಾರೆ.
ಎಸ್,
ಇದು ಯಾವ ಕಾರಣಕ್ಕೆ? ಎಸ್ಪೆಷಲಿ ಸಿನಿಮಾ ಕನ್ನಡದಲ್ಲೇ ರಿಲೀಸ್ ಆಗ್ತಾ ಇರೋದು. ಇವಾಗ ಪ್ಯಾನ್ ಇಂಡಿಯಾ ಅಂತ ಏನೂ ಇರಲಿಲ್ಲ ಅಲ್ಲಿ ತನಕ. ಸೊ ಬರೀ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗ್ತದ್ರಿಂದ ಆ ಪಾತ್ರಕ್ಕೆ ಶರತ್ ಕುಮಾರ್ ಅವರೇ ಬೇಕಿತ್ತಾ, ಅಥವಾ ಕನ್ನಡದಲ್ಲಿ ಯಾರನ್ನ ಹೀರೋ ಇದ್ರಲ್ಲ ಅವ್ರನ್ನೇ ಸೀನಿಯರ್ ಆರ್ಟಿಸ್ಟ್ನ ಮಾಡಿಸ್ಬೋದಾಗಿತ್ತಾ?
ಡಾಕ್ಟರ್ ಶರತ್ ಕುಮಾರ್ ಅವರು ಪಾತ್ರ ಎಷ್ಟು ಚೆನ್ನಾಗಿದೆ ಆ್ಯಂಡ್ ಭಾರತ ಅನ್ನೋ ಒಂದು ಇದಕ್ಕೆ
ಆ ಪಾತ್ರವನ್ನು ಚೆನ್ನಾಗಿ ಮಾಡಿದ್ದಾರೆ ಅವರು
ಮಾಡಿದ್ದಾರೆ ಸರ್,
ಅಲ್ವಾ? ಸಮರ್ಥವಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಮತ್ತೇನು ಸಮಸ್ಯೆ ಈಗ?
ಅಲ್ಲ ಅಂದರೆ ಲೈಕ್ ಇಲ್ಲೇ ಕನ್ನಡದವರೇ ಎಷ್ಟೊಂದು ಜನ ಸೀನಿಯರ್ ಆರ್ಟಿಸ್ಟ್ಗಳಿದ್ರಲ್ಲ.
ಅದಿದ್ದೇ ಇರ್ತಾರೆ ಅವರು ಕನ್ನಡಿಗರು. ಈ ಪ್ರಶ್ನೆ ಬಂತು, ಈ ಪ್ರಶ್ನೆ ಬಂತು ಕನ್ನಡಿಗರು ಅಂತ ನಾನು ಹೇಳ್ತೇನೆ.
ಹೌದಾ?
ಈ ಪ್ರಶ್ನೆ ಬಂತು ಅಲ್ಲಿ ಪ್ರೆಸ್ ಮೀಟಲ್ಲಿ ಮಾತಾಡ್ತಾ ಇರುವಾಗ ಈಗ ಬಂತು. ಏ ನಾನು ಬೆಂಗಳೂರಿನವ್ರು ರೀ ಅವ್ರು ಮಾತಾಡೋದು, ಮಾತಾಡಿದ ಡಬ್ಬಿಂಗ್ ಅವತ್ತಂದೆ ವಾಯ್ಸ್, ನಾನು ಬೆಂಗಳೂರಿನವನು, ಇಲ್ಲಿ ನಾನು ಹೇಗೆ ಜೀವನ ಮಾಡಿದೆ ಅಂತ ನಿಮಗೆ ಗೊತ್ತಿಲ್ಲ. ನಾನು ಸೈಕಲ್ನಲ್ಲಿ ಮನೆ ಮನೆಗೆ ಪೇಪರ್ ಹಾಕ್ತಾ ಇದ್ದವನು ಹುಡುಗನ್ರಿ ನಾನು, ಆಯಿತಾ? ಇಷ್ಟು ಸಾಕಾ, ಇನ್ನೇನು ಬೇಕು? ನೀವು ಯಾಕೆ ಅವ್ರನ್ನ ಬೇರೆ ಮಾಡ್ತೀರಿ?
ಶರತ್ ಕುಮಾರ್ ಅವರು ಹೇಳಿದ್ದು.
ಶರತ್ ಕುಮಾರ್ ಮನೆ ಮನೆಗೆ ಪೇಪರ್ ಹಾಕ್ತಾ ಇದ್ದವನು. ಜೀವನಕ್ಕಾಗಿ ನಾನಿಲ್ಲಿ ಕಷ್ಟ ಪಟ್ಟ ಕಷ್ಟ ನನಗೆ ಗೊತ್ತು ಏನು ಅಂತೇಳಿ. ಅಲ್ಲಿ ಅವಕಾಶ ಬಂತು, ನಾನು ಅಲ್ಲಿ ಸೆಟ್ಲ್ ಆದೆ.
ಹೌದು,
That's all. Kokila Mohan ಯಾರು? ತಮಿಳ್ನಾಡು ಅಂತ ಹೇಳಲಿಕ್ಕೆ ಆಗ್ತದೆ? ಅವ್ರು ಯಾಕೆ ಸ್ವೀಕಾರ ಮಾಡಿದರು? ಕೋಕಿಲ ಮೋಹನ್ ಮಾತ್ರ ಅಲ್ಲ, ಶರಣರಾಜು, ಪ್ರಕಾಶ್ ರೈ ಯಾಕೆ ಅವರು ಸ್ವೀಕಾರ ಮಾಡಿದರು? ಒಂದು ಪ್ರತಿಭೆ ಈ ಪಾತ್ರಕ್ಕೆ ಈತ ನ್ಯಾಯ ಸಲ್ಲಿಸಿದಂತೆ ಮುಗೀತಷ್ಟೇ, ಈತ ಫಿಕ್ಸ್ ಆಗಿದ್ದಾನೆ ಅಂತೇಳಿ ಹೇಳಿದರೆ, ಅಥವಾ ಬೇರೆ ಏನಾದರೂ ಒಂದು ಕಾರಣ ಇರ್ಬೋದು ಅವರು ವೈಯಕ್ತಿಕವಾದ್ದು, ಅದು ನಮಗೆ ಪ್ರಶ್ನೆ ಅಲ್ಲ.
ಖಂಡಿತವಾಗ್ಲೂ.
ಪಾತ್ರ ಚೆನ್ನಾಗಿ ಮಾಡಿದ್ದಾರೆ ಅಷ್ಟೇ. ನಾನು ಹೇಳ್ತಾ ಇರೋದು ಕನ್ನಡಿಗ ಅಂತೇಳಿ ಇಲ್ಲಿ ಈ ಇಲ್ಲಿನ ಸಂಸ್ಕೃತಿಯನ್ನು ಒಂದು ಸ್ವೀಕಾರ ಮಾಡಿದ್ರೆ ಸಾಕು ಕನ್ನಡಿಗ. ನಾನೀಗ ಕಾಸರಗೋಡಿಂದ ಬಂದಿದ್ದಪ್ಪ, ಕೇರಳದ ಅಂತೇಳಿ ಹೇಳಲಿಕ್ಕಾಗುತ್ತಾ? ಶ್ಯಾಮರಾಯರು ಮಾತ್ರ ಕೇಳ್ತಾರೆ ಕೇರಳದ ಮಾಂತ್ರಿಕ ಅಂತೇಳಿ, ನನ್ನನ್ನು ತಮಾಷೆಗೆ ಮ ಇದು ಕೇರಳದ ಮಲಯಾಳಿ ಮಾಂತ್ರಿಕ ಅಂತ ಹೇಳ್ತಾಯಿದ್ರು, ಅದು ಬೇರೆ. ಬಟ್ ಇವರು ಚೆನ್ನೈಯಿಂದ ಬಂದು ಇಲ್ಲಿ ಆ್ಯಕ್ಟ್ ಮಾಡಿ ಹೋಗ್ಬೇಕಿದ್ರೆ ಅವರ ಪ್ರೀತಿ, ಆ ಪಾತ್ರದ ಮೇಲೆ ಪ್ರೀತಿಯ ಬಗ್ಗೆ ಯೋಚನೆ ಮಾಡಬೇಕು ನಾವು. ಮತ್ತು ಅಷ್ಟು ಸಮರ್ಥವಾಗಿ ಮಾಡಿದ್ದಾರೆ. ನಮಗೆ ಅವರ ಆಫೀಸಿಗೆ ಹೋಗುವಾಗ ಹೋಗೋ ಗತ್ತಿದೆಯಲ್ಲ, ಏ ಎಷ್ಟು ಚೆನ್ನಾಗಿದೆ.
ಹೌದು,
ಆಗ ಅಪ್ಪ ಅಂತೇಳಿ ಓಡ್ಕೊಂಡು ಬಂದ ಫಿಕ್ಸ್ ಮಾಡ್ತಾರಲ್ಲ ಇದನ್ನು,
ಇಂಡಿಯನ್ ಫ್ಲಾಗ್ ಬ್ಯಾಡ್ಜ್
ಫ್ಲಾಗ್. ಏನು ಎಂಥ ಆಪ್ತವಾದ ಕಲ್ಪನೆ ಅದು. ಎಸ್, ಒಬ್ಬ ಕಲಾವಿದ ಅಂತ ತಗೊಳ್ಳೋಣ. ಯಾಕೆ ನಾವು ಸಮರ್ಥರಿಲ್ಲ ಅಂತ ಹೇಳಿದ್ದಲ್ಲ, ಸಮರ್ಥರು ಇಲ್ಲಿ ಇದ್ದಾರೆ ಬೇಕಾದಷ್ಟು. ಬಟ್ ಶರತ್ ಕುಮಾರ್ ಇಲ್ಲಿಯವನು, ನಮ್ಮವನು ಅಂತೇಳಿ ಕರ್ಕೊಂಡು ಬಂದಿರೋದು, ಪಾತ್ರ ಮಾಡಿಸಿರೋದು, ಅದಕ್ಕೆ ನ್ಯಾಯ ಒದಗಿಸಿದ್ದಾನೆ ಅಷ್ಟೇ ಸರ್.
ಖಂಡಿತ ನೋಡೋಕೊಂದ್ರೆ ಖುಷಿ ಆಗುತ್ತೆ ಸರ್.
ಖಂಡಿತ.
ಜೊತೆ
ಇದು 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 ಈ ಪೇಪರ್ ಮಾರ್ತಾ ಇದ್ದೆ ಇಲ್ಲಿ ನಾನು, ಏನು ಪೇಪರನ್ನೇ ತಲೆದಿಂಬಾಗಿ ಇಟ್ಕೊಂಡು ನಾನು ಫುಟ್ಪಾತ್ ಫುಟ್ಪಾತ್ನಲ್ಲಿ ಮಲ್ಕೊಳ್ತಾ ಇದ್ದೆ. ಇದೆಲ್ಲ ಶರತ್ ಕುಮಾರ್ ಹೇಳಿದ ಕತೆ ನಮಗೆ, ಕತೆ ಅಂತಲ್ಲ, ಆ ಜೀವನ, ಆ ಜೀವನನೇ ಆಗಿದೆ. ಬೆಂಗಳೂರು ಅಂತ ಹೇಳಿದ್ರೆ ಅವರು ಹಾಗೆ. ಆಮೇಲೆ ಎಷ್ಟು ಚಂದ ಕನ್ನಡ ಮಾತಾಡ್ತಾನೆ ಮಾತ್ರ,
ನಾನು ಕೇಳಬೇಕು ಸರ್.
ಕತೆ ಮಾತಾಡ್ತಾನೆ. ಎಸ್,
ಸರ್ ಜೊತೆಗೆ ಅವ್ರ ಪಾತ್ರದೊಟ್ಟಿಗೆ ವಿಜಯಲಕ್ಷ್ಮಿ ಸಿಂಗ್ ಅವರು ಕೂಡ ಇದ್ದಾರೆ. ಅಪ್ಪು ಸರ್ ಅವರ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ.
ಅದು ಅದು ಎಂಥ ಕಲಾ ಫ್ಯಾಮಿಲಿಯಿಂದ ಬಂದವರು ಅಂತ ಹೇಳಿದರೆ ಅದೊಂದು ದೊಡ್ಡ ಕುಟುಂಬ, ಕುಟುಂಬ ಅಲ್ಲ, ಅದು ದೊಡ್ಡ ವ್ಯಾಪ್ತಿನೇ ದೊಡ್ಡದು. ಅಲ್ಲಿ ಸಿಂಗ್ ಕುಟುಂಬ ಅದು, ರಾಜೇಂದ್ರ ಬಾಬು ಸಿಂಗ್, ಇವರು ಸಂಗ್ರಾಮ್ ಸಿಂಗ್, ಆಮೇಲೆ ಅವರ ಅಮ್ಮ ಹೆಸರು ನೆನಪಾಗ್ತಾ ಇಲ್ಲ, ಅವರು ಎಲ್ಲ ಎಲ್ಲ ದೊಡ್ಡ ಫ್ಯಾಮಿಲಿ ಅದು. ಆ ಫ್ಯಾಮಿಲಿಯಿಂದ ಬಂದ ವಿಜಯಲಕ್ಷ್ಮಿ ಸಿಂಗ್. ವಿಜಯಲಕ್ಷ್ಮಿ ಸಿಂಗ್ ಒಂದು ಹೀರೋಯಿನ್ ಪಾತ್ರ ಆ ಕಾಲದಲ್ಲಿ ಮಾಡಿದ್ದು ನೋಡಿದ್ದೇನೆ. ಅದು ಗ್ಲಾಮರ್. ಆ ಆ ಕಾಲಕ್ಕೆ ನಾನು ಹೋಗೋದಿದ್ದರೆ ಆ ಗ್ಲಾಮರ್ ಇತ್ತಂದರೆ ಮಾಡಿದ ಪಾತ್ರ. ಅದ್ರ ಬಗ್ಗೆ ಆ ಫೋಟೋ ಹಾಕೊಂಡ್ಬಿಟ್ಟು ನಾನೇನೋ ಒಂಚೂರು ಚುಟುಕಾಗಿ ಬರೆದಿದ್ದೆ, ಅದಕ್ಕೆ ಕಾಮೆಂಟ್ ಮಾಡಿದ್ದಾರೆ, ಫೋನ್ ಮಾಡಿ ಬೈದಿಲ್ಲ ವಿಜಯಲಕ್ಷ್ಮಿ ಸಿಂಗ್. ಈಗ ತುಂಬ ಕ್ಲೋಸ್. ಜೈ ಜಗದೀಶ್ ಮದುವೆ ಆಗಿದ್ದಾರೆ, ಮಕ್ಕಳೆಲ್ಲ ಹೀರೋಯಿನ್ ಅದು ಇದೆಲ್ಲ ಪಾತ್ರ ಮಾಡ್ತಾಯಿದ್ದಾರೆ.
ಹೌದು.
ಒಂದು ಸಿನಿಮಾದಲ್ಲಿ ಕುರಿಗಳು ಸಾರ್ ಕುರಿಗಳಲ್ಲ ಅದೇನೋ ಇರಬೇಕು, ಆ ಮಕ್ಕಳು ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಹೌದಾ?
ಸಣ್ಣ ಪುಟ್ಟ ಮಕ್ಕಳು ಮಕ್ಕಳಾಗಿರುವಾಗ ಮಕ್ಕಳಾಗಿ ಹೀರೋಯಿನ್ ಅಂತಲ್ಲ, ಹೀರೋಯಿನಾಗಿ ಈಗ ಮಾಡಿರ್ಬೋದೇನೋ ಗೊತ್ತಿಲ್ಲ.
ಏ ಅಲ್ಲ ಅನ್ಸ್ ಮಕ್ಕಳಾಗಿ. ಓಕೆ, ಹಾಂ. ಅಲ್ಲ, ಅವರೆಲ್ಲ ನಮ್ಮ ಏಜ್ ಅಲ್ಲ ಸರ್, ಅದಕ್ಕೋಸ್ಕರ ಕೇಳಿದೆ.
ಸೊ ಆಗಿರೋದ್ರಿಂದ ವಿಜಯಲಕ್ಷ್ಮಿ ಸಿಂಗ್ ಕಲಾ ಫ್ಯಾಮಿಲಿಯಿಂದ ಬಂದಂಥ ಕುಡಿ, ಅವರು ಆ ಪಾತ್ರಕ್ಕೆ ತಕ್ಕ ಹಾಗೆ ಮಾಡಿದ್ದಾರೆ.
ಹ್ಞೂ
ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಹೆಚ್ಚು ಸ್ವಲ್ಪ ಕಮ್ಮಿ ಅಂತ ಏನಿಲ್ಲ, ವೆರಿ ಸೆಟಲ್ಡ್ ಅಭಿನಯ ಹಾಕಿದ್ದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಸರ್, ಇನ್ನು ಈ ರಾಜ್ಕುಮಾರ ಸಿನಿಮಾದಲ್ಲಿ ಬರುವಂಥ ಸಾಂಗ್ಸ್ ಒಂಥರ ಎಫೆಕ್ಟ್ ಕೊಟ್ಟರೆ, ಅದರಲ್ಲಿರುವಂಥ ಡೈಲಾಗ್ಸ್ ಸರ್.
ಹೌದು,
ಆ್ಯಕ್ಚುಲಿ ಚಿಕ್ಕಣ್ಣವ್ರು ಒಂದು ಡೈಲಾಗ್ ಹೇಳ್ತಾರೆ, ಇವರು ಪವರ್ ಪವರ್ ಬೇಕು ಅಂತ ಹೇಳಿದ್ರೆ ಪವರ್ ಬಂತು ನೋಡಿ ಇಲ್ಲಿ ಅಂತ. ಆಮೇಲೆ ಇನ್ನೊಂದು ಸಾಂಗಲ್ಲಿ ಸರ್ ನಂಗೆ ತುಂಬ ಇಷ್ಟ ಆಗುವಂಥ ಒಂದು ಲೈನ್ ಇದೆ, ನೀವು ಯಾವಾಗಲೂ ಅದ್ರ ಬಗ್ಗೆ ಮಾತಾಡ್ತಿರ್ತೀರ, ಯೋಗ ಆ್ಯಂಡ್ ಯೋಗ್ಯತೆ ಅಂತ. ಆ ಸಾಂಗಲ್ಲಿ ಬರುತ್ತೆ, ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆಯೊಂದೇ ಉಳಿಯುವುದು ಕೊನೆಗೆ. ಸೊ ಇದು ಆ್ಯಕ್ಚುಲಿ ಸಂತೋಷ್ ಆನಂದರಾಮ್ ಅವ್ರಿಗೂ ಕೂಡ ತುಂಬಾ ಫೇವ್ರೆಟ್ ಲೈನ್ ಅಂತೆ. ಅವ್ರು ಅದೇ ಹೇಳೋರು ಯಾವಾಗ, ನಂಗೆ ತುಂಬ ಇಷ್ಟಪಡುವಂಥ ಒಂದು ಲೈನ್ ಅಂದರೆ ಇದು ಅಂತ ಅವರೇ ಬರ್ದಿರೋದ್ರಲ್ಲಿ.
ಅದು ಎಲ್ಲ ಕಲಾವಿದರ ತಂತ್ರಜ್ಞಾನ ಲೈಫು ಕೂಡ ಹೌದು. ಅದು ಎರಡೂ ಕೂಡಿ ಬಂದ್ರೇ ಲೈಫ್, ಬರದಿದ್ದರೆ ಎಸ್ ಟ್ಯಾಲೆಂಟ್ ಇದೆ, ಯೋಗ ಇಲ್ಲದ್ರೆ. ಅದಕ್ಕೆ ಹೇಳಿದವರು ಯೋಗ ಆಗಾಗ ಬಂದು ಹೋಗ್ತದಷ್ಟೇ, ಯೋಗ್ಯತೆ ಮಾತ್ರ ಲೈಫ್ ಪೂರ್ತಿ ಇರ್ತದೆ ಅಂತ. ಎಂಥ ಅದ್ಭುತವಾದ ಲೈನ್ ಅದು.
ನಿಜ.
ಅದನ್ನು ನಾನು ಬೇರೆ ಅರ್ಥದಲ್ಲಿ ಹೇಳ್ತಾ ಇರ್ತೇನೆ, ಅಂದರೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾ ಇರ್ತೇನೆ. ಯೋಗ ಯೋಗ್ಯತೆ ಕೂಡಿ ಬಂದರೆ ಮಾತ್ರ ಏನಾದರೂ ಇಲ್ಲಿ ಸಾಧಿಸಲಿಕ್ಕೆ ಸಾಧ್ಯ ಅಂತೇಳಿ. ಅದು ಎಲ್ರಿಗೂ ಕೂಡಿ ಬರಲ್ಲ, ಕೆಲವರಿಗೆ ಯೋಗ್ಯತೆ ಇಲ್ಲದವ್ರಿಗೂ ಕೂಡಿ ಬರ್ತದೆ. ಏನು ಮಾಡಲಿಕ್ಕಾಗಲ್ಲ.
ಅದೇ ಸರ್, ಯಾವ ಒಂದ್ಸಲ ಯೋಗ ಬರುತ್ತೆ,
ಯೋಗ ಮಾಡಿ ಮಾಡ್ಕೊ ಮಾಡ್ಕೊ ಮಾಡ್ಕೊ
ಅದನ್ನು ಅವ್ರು ಯೂಟಿಲೈಸ್ ಮಾಡ್ಕೋಬೇಕಷ್ಟೇ ಲೈಫಲ್ಲಿ. ಸರ್, ಇನ್ನೊಂದು ಡೈಲಾಗು ನಂಗೆ ತುಂಬ ಇಷ್ಟ ಆಗೋದು ಅಂದರೆ ಅಪ್ಪು ಸರ್ ಅವ್ರ ರಿಯಲ್ ಲೈಫು ಅದನ್ನು ನೆನಪಿಸುತ್ತೆ ಅದು.
ಹಾಂ ಓಕೆ.
ಪ್ರಕಾಶ್ ರೈ ಅವ್ರು ಬರ್ತಾರೆ ಆ ವೃದ್ಧಾಶ್ರಮಕ್ಕೆ ಬಂದು ಅವರ ಹುಟ್ಟುಹಬ್ಬದ ದಿನ ಎಲ್ಲರಿಗೂ ಹಣ್ಣು ಹಂಪಲೆಲ್ಲ ಕೊಡ್ತಿರ್ತಾರೆ ಅಲ್ಲಿರೋರಿಗೆ.
ಹಾಂ
ಆ ಸಮಯದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಪರಿಚಯ ಆಗುತ್ತೆ. ಆಗ ಒಂದು ಡೈ ನೀವು ನಿಮ್ಮಂಥವ್ರು ಯೂತು ಪಾಲಿಟಿಕ್ಸಿಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಒಂದು ಡೈಲಾಗ್ ಬರುತ್ತೆ ಅಪ್ಪು ಸರಿಂದ, ಸರ್ ನಾವು ಜನಗಳನ್ನು ಪ್ರೀತಿಸೋರು, ಅಲ್ಲ, ಪಾಲಿಟಿಕ್ಸಿಗೆ ಬರಬೇಕು, ಜನಗಳನ್ನು ಆಳಬೇಕು ಅಂತಂದರೆ ಪೊಲಿಟಿಕಲ್ ಪವರ್ ಬೇಕು.
ಹಾಂ, ಎಸ್ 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 ಎಸ್
ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ದರೆ ಸಾಕು ಅಂತ.
ಇಲ್ಲ ಎಸ್, ತುಂಬ ಅದು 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 ಸಂತೋಷ ಆನಂದ ಬರೆದಿರಬೇಕು, ಅದು ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಸೀನು. ಹೌದು,
ಯೋಗ ಯೋಗ್ಯತೆದು ಕೂಡ ಆತಂದೆ. ಆಮೇಲೆ ಈ ಡೈಲಾಗ್ ಇದೆಯಲ್ಲ, ಅದು ಆ್ಯಪ್ಟಾಗಿ ಅಲ್ಲಿ ಕರೆಕ್ಟಾಗಿ ಸೆಟ್ ಆಗ್ತದೆ.
ನಿಜ.
ಆಮೇಲೆ ಅದು ಅದು ಕೇಳ್ತಾ ಇದ್ದಾಗ ಏನೋ ಒಂದು ಖುಷಿಯಾಗ್ಬಿಡ್ತದೆ, ಅದು ಸೇಡು ತೀರಿಸಿದ ಖುಷಿ.
ಸೇಡ್ ತೀರಿಸಿದ.
ಅದು ಅಂದರೆ ಆ ಪಾತ್ರಕ್ಕೆ, ಯಾವುದು ಪ್ರಕಾಶ ಈ ಪಾತ್ರಕ್ಕೆ ಅದಲ್ಲ ನೀನಲ್ಲ ನಂದು ಏನಿದೆಯೋ ಅದು ಅಂತೇಳಿ.
ಹಾಂ, ಹೌದು, ನಿಜ,
ಆಮೇಲೆ ಆಮೇಲೆ ರಾಜ್ಕುಮಾರ್ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅದು ನಿಜ.
ಹೌದು,
ಎಲ್ಲ ಪಟ್ಟ ಸಿಂಹಾಸನ ಎಲ್ಲಿ ಇಲ್ಲಿ ಬಂದು ಇಲ್ಲಿದೆ, ಕಾಲು ಬಿಡೋದೆಲ್ಲಿದೆ, ಕೂತ್ಕೊಳ್ಳಿಲ್ಲ ಅಂತ ಅಂಥವರ ಮಗ ತಾನೆ, ಹೆಸರು ಹಾಕೊಂಡು ಪುನೀತ್ ರಾಜಕುಮಾರ.
ಖಂಡಿತವಾಗ್ಲಿ. ರಾಜಕುಮಾರ್ ಸರ್, ಅಣ್ಣವರ ಸಿನಿಮಾಗಳು ನೋಡಿದ್ದೀವಿ ನಾವು.
ಅದರಿಂದ
ಜೀವನ ಚೈತ್ರ ನೋಡಿ ಎಷ್ಟೋ ಜನ ಕುಡಿಯೋದನ್ನು ಬಿಟ್ಟರು. ಆಮೇಲಿಂದ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೊಂದು ಜನ ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿದ್ರು ಹಳ್ಳಿಗಳಿಗೆ ಹೋಗಿ. ಈ ಸಿನಿಮಾ ರಾಜಕುಮಾರ ನೋಡಿ ಬಹಳಷ್ಟು ಜನ ವೃದ್ಧಾಶ್ರಮದಲ್ಲಿರುವಂಥ ಎಷ್ಟೋ ಜನ ತಾಯಿ ತಂದೆಯರನ್ನ ವಾಪಸ್ ಕರ್ಕೊಂಬಂದಿವ್ರ ಮನೆಗೆ. ಒಂದು ಸಿನಿಮಾ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಜನರಿಗೆ ಅವರ ಒಂದು ಲೈಫಲ್ಲಿ ಅನ್ನೋದನ್ನು ತಿಳ್ಕೊಳ್ತೀನಿ, ನಿಮ್ಮ ಬಾಯಿಂದ ತಿಳ್ಕೊಳ್ತೀನಿ ಅಂತ ಕೇಳಿದ್ರೆ ಚೆನ್ನಾಗಿರುತ್ತೆ ಸರ್.
ಎಸ್,
ಡಾಕ್ಟ್ರೆ, ರಾಜಕುಮಾರ ಈ ಒಂದು ಹೆಸರು ಹೈಲೈಟ್ ಆಗಿದ್ದೆ ಒಂದು ವೃದ್ಧಾಶ್ರಮದಿಂದ ಎಲ್ಲರನ್ನೂ ವಾಪಸ್ ಕರ್ಕೊಂಬರುವಂಥ ಘಟನೆಗಳು ನಡೆದಾಗ ರಿಯಲ್ ಲೈಫಲ್ಲಿ. ಸೊ ನಿಮ್ಗೆ ಏನು ಅನ್ಸುತ್ತೆ ಡಾಕ್ಟ್ರೆ?
ನಾನು ಒಂದು ಸಾಕಷ್ಟು ಆಶ್ರಮಕ್ಕೆಲ್ಲ ಹೋಗಿದ್ದೀನಿ. ಮಕ್ಕಳ ಮಕ್ಕಳನ್ನು ಕೂಡಿ ಹಾಕಿರೋ ಜಾಗ, ಮಕ್ಕಳಿಗೆ ಒಂದು ಹೊಸ ಲೈಫ್ ಕೊಡುವಂಥ ಜಾಗ, ಬಾಲ ಇದು, ಆಮೇಲೆ ಇದು ಬಾಲಮಂದಿರ, ವೃದ್ಧಾಶ್ರಮ, ಅನಾಥಾಶ್ರಮ, ಅದು ಬೇರೆ ಬೇರೆ.
ಹೌದು,
ನನಗೆ ಆ ಟೈಟ್ಲೇ ಇಡಬಾರ್ದು ಅಂತ ನನಗೆ ನನ್ನ ವೈಯಕ್ತಿಕವಾದ್ದು, ಅದು ಅದಕ್ಕೆ ಬೇರೆ ಏನಾದರೂ ಕೊಡಬೇಕು, ನಂದನಮನ ಅಂತೇಳಿ ಹಾಗೆ ಎಂಥದ್ದೇನಾದರೂ ಕೊಡ್ಬೋದಿತ್ತು.
ಹ್ಞೂ,
ಅಂದರೆ ವೃದ್ಧಾಶ್ರಮ ಅಂದರೆ ವೃದ್ಧರಿಗೆ ಮಾತ್ರ ಇರುವ ಆಶ್ರಮ. ಆಮೇಲೆ ಇದು ಏನು ಇನ್ನೊಂದು ಅನಾಥಾಶ್ರಮ, ಅದು ಒಡೆದು ತೋರ್ತದೆ ಅನಾಥರು ಇವರು ಅಂತೇಳಿ, ಅದಾಗಬಾರ್ದಿತ್ತು.
ಅನಾಥಾಶ್ರಮ,
ಅದ್ರ ಅದ್ರ ಬಗ್ಗೆ ನನಗೆ ಸ್ವಲ್ಪ ಅಸಮಾಧಾನ ಇದೆ. ಆಮೇಲೆ ನಾನು ನಾನು ಓದಲು ಇಂಡಿಪೆಂಡೆಂಟಾಗಿ ನಾನು ಯಾರ್ಯಾರನ್ನು ಭೇಟಿಯಾಗಿ ಅವರೆಲ್ಲ ಆಶ್ರಮಕ್ಕೆ ಸೇರುವಂಥ ಪರಿಸ್ಥಿತಿ. ಚದುರು ಚಿತ್ರಗಳು ಅಂತ ನಾನೇನು ಬರೀತಾ ಇದ್ದೇನೋ ಅದು ಎಲ್ಲ ಆಶ್ರಮಕ್ಕೆ ಸೇರುವಂಥ ಕ್ಯಾರೆಕ್ಟರ್ಗಳೇ ಇದು, ಬಟ್ ಸೇರಿಲ್ಲ.
ನಿಜ
ಭೇಟಿಯಾದಾಗ ನಾನು ಮಾತಾಡಿರೋದಾಗಲಿ ಅವರ ಕಥೆ ಆಗಲಿ ಎಲ್ಲ ಅನಾಥಾಶ್ರಮದಿಂದ ಹೊರತಾದ ಬದುಕಲ್ಲ, ಎಲ್ಲ ಅನಾಥಾಶ್ರಮದೇ. ಅದರಲ್ಲಿ ಒಬ್ಬರು ಅನಾಥಾಶ್ರಮ, ಅದರ ಬಗ್ಗೆ ನಾನು ಮಾತಾಡ್ತೇನೆ. ಅಂದರೆ ಅದು ಅದು ಸಿನಿಮಾ, ನಾನು ಈಗ ಹೇಳ್ತಾ ಇರೋದು ಲೈಫು.
ನಿಜ, ನಿಜ ಜೀವನದ.
ಅದು ಅದ್ರ ಕೆಲವು ಕ್ಯಾರೆಕ್ಟರ್ ಸಿನಿಮಾ ನಿಜ ಲೈಫ್ ಇರ್ಬೋದು, ಆ ಸಿನಿಮಾದಲ್ಲಿ ತೊಗೊಂಡಿರ್ಬೋದು.
ಹೌದು ಹೌದು.
ಬಟ್ ನಾನೀಗ ನಿಜ ಘಟನೆ ಹೇಳ್ತಾ ಇದ್ದೇನೆ. ಒಬ್ಬ ಕಲಾವಿದ, ಅವನ ಹೆಸರು ಬೇಡ ಈಗ, ಅವರು ತುಂಬ ದರಿದ್ರವಾದ ಪರಿಸ್ಥಿತಿಯಲ್ಲಿದ್ದಾರೆ ಅಂತೇಳಿ ನಾನು ಬರೆದು ಬಿಟ್ಟೆ. ತುಂಬ ಕಷ್ಟದಲ್ಲಿದ್ದಾರೆ, ಊಟಕ್ಕೂ ಗತಿಯಿಲ್ಲ, ಇತ್ಯಾದಿ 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 ಒಂದು. ಅದನ್ನು ಭಾರತಿಯವರು ಓದಿದರು, ಭಾರತಿ ವಿಷ್ಣುವರ್ಧನ್ ಅವರು ಮತ್ತು ಅನಿರುದ್ಧ. ಅದನ್ನು ಓದಿ ಅನಿರುದ್ಧ ನನಗೆ ಫೋನ್ ಮಾಡಿದರು, ಅಣ್ಣ ನಾನು ಓದಿದೆ, ನನಗೆ ಭಾರಿ ದುಃಖ ಆಯಿತು, ಒಂದು ವ್ಯವಸ್ಥೆ ಮಾಡ್ತೀರಾ ನೀವು? ಏನು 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 ಮಾಡಲಿ ನೀವು? ಅವರನ್ನು ಸೀದಾ ಕರ್ಕೊಂಡು ಬಂದುಬಿಡಿ, ನಾವೊಂದು ಆಶ್ರಮಕ್ಕೆ ಸೇರಿಸ್ತಾ ಇದ್ದೀವಿ. ಆಶ್ರಮ ಅಂತಲ್ಲ, ಅದು ಕಾಸ್ಟ್ಲಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಕೊಡುವಂಥ ಒಂದು ಜಾಗ.
ಓ
ಅಲ್ಲಿ ಅವರಿಗಾಗಿ ಒಂದು ರೂಮು ಮತ್ತು ಫ್ರೆಂಡ್ಸ್ ಇರ್ತಾರೆ, ಎಲ್ಲ ಇರ್ತಾರೆ. ಅನಾಥ ಅನಾಥಾಶ್ರಮದ ಫೀಲ್ ಬರಲ್ಲ, ಅಲ್ಲಿ ಸೇರಿಸಿ ಅಂತೇಳಿ ಓಪನ್ ಓಪನ್ ಆಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವರು. ಇದು ಇಂಥದ್ದು ಇದೆಯಾ ಅಂತ ನನಗೆ ಅನ್ನಿಸ್ತು. ಅಂದರೆ ಒಂದು ಇಷ್ಟು ಸಣ್ಣ ಬರವಣಿಗೆ ಒಬ್ಬ ವೃದ್ಧಾಪ್ಯದಲ್ಲಿ ಒಬ್ಬನಿಗೆ ಒಂದು ಲೈಫ್ ಬೇರೆ ರೀತಿಯಲ್ಲಿ ಕೊಡ್ತಾ ಅಂತ ಹೇಳಿದರೆ ಎಷ್ಟು ಖುಷಿ ಆಗಲ್ಲ.
ನಿಜ.
ದುಃಖದ ವಿಷಯನೇ, ಬಟ್ ಒಂದು ಲೈಫ್ ಬರುತ್ತಲ್ಲ ಅವರಿಗೆ, ಊಟಕ್ಕೆ ಅಂತ ತೊಂದರೆ ಇಲ್ಲ.
ಒಂದು ಫ್ಯಾಮಿಲಿನ ತಂದ್ಕೊಟ್ಟಂಗೆ ಆಗುತ್ತೆ.
ಎ ಸಿ ರೂಮು ಇದೆ ಅಂತ ಹೇಳ್ತಾರೆ ಅವರು.
ಹ್ಞೂ
ಅದು ಆಶ್ರಮ ಅಲ್ಲ, ಎ ಸಿ ರೂಮೂ ಇದೆ. ಅದಕ್ಕೆ ಟಾಯ್ಲೆಟ್ ಆಗಲಿ ಎಲ್ಲ ನೀಟಾಗಿರ್ತದೆ. ಅಲ್ಲಿ ಸರ್ವ್ ಮಾಡುವವರು ಹುಡುಗರು, ಊಟ ವ್ಯವಸ್ಥೆ ಎಲ್ಲನೂ ಚೆನ್ನಾಗಿರ್ತದೆ. ಸೇರಿಸಿ ಅಂತೇಳಿ ಇವರು ಒಪ್ಪಿಲ್ಲ, ನಾನು ಅಲ್ಲಿಗೆ ಹೋಗಲ್ಲ ಅಂತೇಳಿ ನಾನು ಪ್ರಯತ್ನ ಬಿಟ್ಬಿಟ್ಟೆ. ಅಂದರೆ ಇಲ್ಲಿ ಲಕ್ಸುರಿ ಎ ಸಿ ಅಂತೇಳಿ ನಾನು ಹೇಳಿದೆ, ಅಲ್ಲಿ ಎ ಸಿ ಬೇಕಾಗಿಲ್ಲ, ಅಲ್ಲಿ ಆ ಹೃದಯವಂತಿಕೆ ಇದ್ದರೆ ಸಾಕು.
ನಿಜ
ಆ ಹೃದಯವಂತಿಕೆ ಪುನೀತಲ್ಲಿತ್ತು
ನಿಜ.
ರಾಜಕುಮಾರ್ ಸಿನಿಮಾದಲ್ಲಿ. ಅದೇ ಎ ಸಿ, ಅದೇ ಅದೇ ಲಕ್ಸುರಿ ಎಲ್ಲನೂ. ಆ ವ್ಯಕ್ತಿಯನ್ನು ನೋಡಿದಾಗ ಅಲ್ಲಿ ಕ್ಯಾರೆಕ್ಟರ್ಗಳೆಲ್ಲ ಯಾಕೆ ಅಷ್ಟು ಖುಷಿ ಪಡ್ತಾರೆ, ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ? ಸೊ ಅದು ಆ ವ್ಯಕ್ತಿತ್ವವನ್ನು ರೂಪಿಸಿದ ರೀತಿ.
ಅವರು ಒಂದೊಂದು ಮಾತು ಹೇಳ್ತಾರೆ ಸರ್, ಇಡೀ ಆಶ್ರಮದಾಗ ಏನೇ ಪ್ರಾಬ್ಲಮ್ ಬಂದರೂ ಮೊದಲು ನನಗೆ ಹೇಳು, ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ಮೂಮೆಂಟಲ್ಲೇ ಆ ಪ್ಯೂರಿಟಿ ಅಂತ ಕರಿತೀವಿ, ಒಂದು ಪಾರಿವಾಳ ಬಂದು ಪುನೀತ್ ಅವರ ಹೆಗಲ ಮೇಲೆ ಕುತ್ಕೊಳ್ಳುತ್ತೆ ಅದೇ ಸಮಯಕ್ಕೆ.
ಹೌದು ಹೌದು, ಅಲ್ಲಿ ಕೂತ್ಕೊಳ್ಳೋದು ಎಷ್ಟು ಖುಷಿ ಆಗುತ್ತಲ್ಲ ನೋಡುವಾಗ. ತಕ್ಕಂತೆ ನಾವು ಅಣ್ಣವರನ್ನು ಜ್ಞಾಪಿಸ್ತೇವೆ.
ಖಂಡಿತ.
ಸೊ ಅದು ಉದ್ದೇಶ ಕೂಡ ಅದೇ ಇದೆ, ಅವರನ್ನು ಒಬ್ಬೊಬ್ಬರನ್ನೇ ಅವರವರ ಸ್ವಂತ ಮನೆಗೆ ಕರ್ಕೊಂಡು ಹೋಗೋ ರೀತಿ, ಅವರು ಬದಲಾದ್ದು, ಆ ಟಿ ವಿಯಲ್ಲಿ ಬರ್ತಿರೋ ನ್ಯೂಸ್ಗಳು
ಹೌದು ಹೌದು ಸರ್. ಇದಕ್ಕೆಲ್ಲ ಕಾರಣ ಒಂದು ಪಾತ್ರ ಸರ್, ಅನಂತ್ ನಾಗ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್ ಪಾತ್ರ.
ಹೌದು ಹೊಡೆದಾಕ್ಬಿಡ್ತಾರೆ.
ಅವ್ರು ಬಿಟ್ಟು ಬೇರೆ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ.
ಮಾಡಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಅದು ಬೆಡ್ಡಲ್ಲಿ ಮರ್ಕೊಂಡಿರ್ತಾರಲ್ಲ ಹಾಸ್ಪಿಟ್ಲಲ್ಲಿ, ಈ ಇವರು ಬಂದಾಗ ಪ್ರಕಾಶ್ ರೈ ಅವರ ಕೊನೆಗೆ ಎಲ್ಲ ಅರಿವಾಗಿ ಬಂತ ಬರ್ತಾರಲ್ಲ ಸಾರಿ ಕೇಳಲಿಕ್ಕೆ, ಆಗ ಹೀಗೆ ಮಾಡಿ ಒಂದು ಕಣ್ಣಿಂದ ಇದು ಕ್ಲೋಸಪ್ ತೋರಿಸ್ತಾರೆ ಕಣ್ಣು.
ಹ್ಞೂ ಹೌದು ಹೌದು. ಪ್ರಕಾಶ್ ಹಾಂ ಹೌದು
ಅದು ಅನಂತ್ನಾಗ್ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ, ಸುಮ್ಮನೆ ಕಣ್ಣು ಬಿಡುವುದಷ್ಟೇ ಅದು ನೋಡಲಿಕ್ಕೆ. ಬಟ್ ಅದು ಇಲ್ಲಿ ಈಟಿ ಈಟಿಯಾಗಿ ಹೊಡಿತದೆ ಅದು.
ನಿಜ.
ಅನಂತ್ನಾಗ್ ಶಕ್ತಿ ಅದು. ಕ್ಲೋಸಪ್ನಲ್ಲಿ ಬರೀ ಕಣ್ಣಿನ ಗುಡ್ಡೆ ಮಾತ್ರ ತೋರಿಸ್ತಾರೆ.
ಇದು ಅದನ್ನು ನೋಡಿದಾಗ ಇವನು ಮತ್ತೆ ಅಪ್ಸೆಟ್ ಆಗ್ತಾನೆ, ಅಪ್ಪನನ್ನು ನಾನು ಯಾವ ರೀತಿ ಇದು ಮಾಡಿಕೊಂಡೆ ಅಂತೇಳಿ. ಅಲ್ಲಿ ಅಲ್ಲಿ ಕನ್ವಿನ್ಸ್ ಮಾಡೋದು, ಕನ್ವಿನ್ಸ್ ಅಲ್ಲ, ಎಲ್ಲ ಎಲ್ಲ ಹಳೆದನ್ನೆಲ್ಲ ನಾನು ಮರ್ತು ಬಿಟ್ಟಿದ್ದೇನೆ, ನನ್ನ ಅಪ್ಪನನ್ನು ನಾನು ತೋರಿಸಿದೆ.
ಅಂದರೆ ಸರ್ ಅದು ಪ್ರಕಾಶ್ ಅವ್ರಿಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ಅವ್ರ ಪರ್ಸನಿ ಇಂಪ್ಯಾಕ್ಟ್ ಆಗ್ತದೆ ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ ಯಾವಾಗ ಕೆಲವೊಂದು ಫೋಟೋಸ್ ತೋರಿಸ್ತಾರೆ.
ಹೌದು ಹೌದು ಹೌದು, yes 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 yes, flash ಬ್ಯಾಕ್ನಲ್ಲಿ ಅದೆಲ್ಲ ಅದು ಆ ಭಾಷಣ ಮಾಡಿ ಹೋಗ್ತಾ ಇರುವಾಗ
ಪ್ರಕಾಶ್ ಚಿಕ್ಕ ಹುಡುಗನಾಗಿರೋಂಥ ಒಂದು ಫೋಟೋ, ಅನಂತ್ ನಾಗ್ ಅವರು ಫೋಟೋ, ಹಾಂ ತಂದೆ ಮಗನ ಥರನೇ ಸೇಮ್ ಫೋಟೋ ಇರುತ್ತೆ.
ಎಸ್ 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 ಎಲ್ಲ ಇರಲಿ ಎಲ್ಲಿ ಏನಾಗಲಿ ತೋರಿಸು.
ಬಟ್ ಎಲ್ಲ ಗ್ರಾಫಿಕಲ್ಲೇ ಜನ್ರೇಟೆಡ್, ಅದು ಗೊತ್ತಿರೋದೆ. ಬಟ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅವೆಲ್ಲ ಸೀನ್ಸು, ನಮಗೆ ನೋಡೋರಿಗೆ ಮನ್ಸಿಗೆ ಟಚ್ ಆಗುತ್ತೆ. ಅಯ್ಯೋ ಹಿಂಗಿತ್ತ, ಅಯ್ಯೋ ಹಿಂಗಿದ್ರ.
ಅಷ್ಟು ಕಟುಕ ಕೂಡ ಇದನ್ನು ನೋಡಿ ಬದಲಾದ ಎಂಬುದು ರಿಜಿಸ್ಟರ್ ಮಾಡಬೇಕಿತ್ತು, ಅದನ್ನು ಸಮರ್ಥವಾಗಿ ಮಾಡಿದ್ದಾರೆ.
ಹೌದು, ಅದನ್ನು ರಿಜಿಸ್ಟರ್ ಮಾಡೋದಲ್ಲದೆ ಸರ್, ಈ ಒಂದು ಸಿನಿಮಾ ಎಷ್ಟೋ ಜನ ಹೋಗಿ ಅವರ ತಂದೆ ತಾಯಿನೋ ಅಥವಾ ಅಜ್ಜಿ ತಾತನ್ನೋ ಬಿಟ್ಟಿದ್ರೆ ಆಶ್ರಮದಲ್ಲಿ ಅವ್ರನ್ನ ಕರ್ಕೊಂಡು ಬಂದಂಥ ಉದಾಹರಣೆಗಳು ನಿಜ ಜೀವನದಲ್ಲಿ.
ನಿಜ ಜೀವನದಲ್ಲಿ ಆಗುತ್ತೆ, ಅದು ಆಗಿದೆ,
ಸೊ ಒಂದು ಸಿನಿಮಾ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತಲ್ವ,
ಇಂಪ್ಯಾಕ್ಟ್ ಮಾಡ್ತದೆ. ಅದು ಸಿನಿಮಾದ ಶಕ್ತಿ ಅಂತ ಹೇಳಿದ್ರೆ. ಸಿನಿಮಾ ಶೆಡ್ಯೂಲಲ್ಲಿ ಈ ಲೋಕ ಇದೆಯಲ್ಲ, ಈ ಲೋ ಈ ಸಿನಿಮಾ ಲೋಕ ಯಾಕೆ ಅದು ಅಷ್ಟೊಂದು ಆಕರ್ಷಣೆ ಅಂದರೆ, ಅದರಿಂದ ನಾವು ಏನಾದರೂ ಬದಲಾವಣೆ ಆಗುತ್ತಾ ಅಂತ ನೋಡಿದ್ರೆ ಬದಲಾವಣೆ ಆಗುತ್ತೆ, ಕೆಟ್ಟದಕ್ಕೂ ಆಗುತ್ತೆ, ಎರಡು ಎರಡು ಇದೆ.
ನಿಜ, ಎರಡೂ ಇಂಪ್ಯಾಕ್ಟ್ ಇರುತ್ತೆ.
ಆದರೆ ಒಳ್ಳೆಯದು ತುಂಬ ಜಾಸ್ತಿ ಆಗುತ್ತೆ.
ಸೊ ಅಂದರೆ ನಮ್ಮ ಲೈಫಲ್ಲಿ ಈ ವಯಸ್ಸಾದವರ ಒಂದು ವ್ಯಕ್ತಿತ್ವದ ಬಗ್ಗೆ, ಹಾಗೆಯೇ ಅವ್ರು ಪಟ್ಟಂಥ ಶ್ರಮದ ಬಗ್ಗೆ, ಜೊತೆಗೆ ಒಬ್ಬರು ಒಂದು ಮನೆ ಅಂದಮೇಲೆ ಎಲ್ಲರೂ ಕೂಡಿ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟು ಈ ಸಿನಿಮಾ ಸಿಕ್ಕಾಪಟ್ಟೆ ಒಂದು ಸಾರಿ ಸಾರಿ ಹೇಳುತ್ತೆ ರಾಜಕುಮಾರ ಸಿನಿಮಾ.
ಹೌದು, ಎಸ್,
ಇದರಲ್ಲಿ ನಮಗೆ ಪ್ಯೂರ್ ಕಮರ್ಷಿಯಲ್ ಆಗೇ ಇದೆ ಸರ್. ಅಂತ ಒಳ್ಳೊಳ್ಳೆ ಕಾಮಿಡಿ ಇದೆ, ಸಾಧು ಕೋಕಿಲ ಅವ್ರು ಬರ್ತಾರೆ, ಫೈಟ್ ಇದೆ, ಡ್ಯಾನ್ಸ್ ಇದೆ.
ಫೈಟ್ ಇದೆ, ಏನು ಏನಿಲ್ಲ ಏನಿಲ್ಲ, ಎಲ್ಲ ಈ ಪ್ಯಾಕೇಜ್ ಅದು ಎಲ್ಲವನ್ನು ಸೇರಿದ ಮಸಾಲ ಎಲ್ಲ ಸೇರಿಸಿದ ಒಂದು ಸಿನಿಮಾ, ಅದ್ಭುತವಾದ ಸಿನಿಮಾ.
ಹೌದು
ಅದನ್ನು ಎಕ್ಸ್ಪ್ರೆಸ್ ಮಾಡಿದ ರೀತಿ, ಸ ನಿರೂಪಣೆ ಎಲ್ಲನೂ ಫ್ಯಾಂಟಾಸ್ಟಿಕ್. ಹಾಡು ಸೇರಿಸಿದ್ದು, ಹಾಡು ಅಲ್ಲಿ ಸೇರಿಸಿದ್ದು ಏನೋ ತುರ್ಕಿದ್ದಾರೆ ಅಂತ ಅನಿಸಲ್ಲ.
ಹೌದು, ನಿಜ ನಿಜ, ಹೌದು, ಖಂಡಿತ
ಆ ಪಾರಿವಾಳನ ಯಾಕೆ ತೊಗೊಂಬಂದು ಹಿಂಗೆ ಕೂರಿಸುವಾಗ ಅಯ್ಯಪ್ಪ ನಮ್ಮ ಅಣ್ಣವರು ಇಲ್ಲಿ ನೋಡ್ದಂಗೆ ಆಯ್ತು ಅಂತಲ್ಲ ಅಲ್ವಾ?
ಖಂಡಿತವಾಗ್ಲೂ ಸರ್.
ಅದು ಆ ಎಫೆಕ್ಟ್ ಬೇಕು ಅಂತೇಳಿ ಮಾಡಿರೋದು. ಅದಕ್ಕೆ ನಾನು ಕೇಳಿದೆ ಆತನಿಗೆ ಏಜ್ ಎಷ್ಟು ಅಂತೇಳಿ. ಸುಮಾರು ಒಂದು ಅರವತ್ತು ಮೀರಿದ ಏಜಿನ ರೀತಿಯಲ್ಲಿ ಯೋಚನೆ ಮಾಡಿ ಸಿನಿಮಾ ಮಾಡ್ತಾನೆ ಅಂದರೆ, ಇಲ್ಲಂದ್ರೆ ಅನಾಥಾಶ್ರಮದ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಆ ಯಂಗ್ ಯಂಗೆ ಯಂಗೇಜಲ್ಲಿ.
ಹೌದು, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸರ್.
ಅದನ್ನು ಸಮರ್ಥವಾಗಿ ಮಾಡಿದ್ದಾರೆ ಅದು.
ಆ್ಯಂಡ್ ಒಂದು ಟೋಟಲ್ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು.
ಹೌದು
ಆದರೆ ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಕೂತ್ರೆ ನನಗನ್ಸೋ ಇನ್ನೂ ಎರಡು ಸಂಚಿಕೆ ಮಾಡ್ಬೋದು, ಅಷ್ಟು ವಿಷಯಗಳಿವೆ ಸರ್.
ಹೌದು, ರಾಜ್ಕುಮಾರ ಅಲ್ವಾ, ರಾಜ್ಕುಮಾರ್ ಅಲ್ವಾ?
ರಾಜಕುಮಾರ ಎಷ್ಟೇ ಆದರೂ ರಾಜಕುಮಾರ, ಅದೊಂದು ಲೈನ್ ಇದೆಯಲ್ಲ ಸರ್, ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ. ಸರ್ ಈ ಸಿನಿಮಾ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ವಿ.
ಎಸ್ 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 ಅದು ಕೂತ್ಕೊಂಡ್ರೆ ಹಿಂಗೆ ಹೋಗ್ತಾ ಇರ್ತದೆ ಮಾತುಕತೆ, ಕಮ್ಮಿ ಅನ್ಸುತ್ತೆ.
ಎಶ್ ಅದೇ ಕಮ್ಮಿ ಅನಿಸ್ತದೆ ಸರ್.
ಈಗಲೂ ಅಷ್ಟೇ, ಇದು ಆಗೋಯ್ತಾ ನಮ್ಮ ಇದು ಏನು ಕಾರ್ಯಕ್ರಮ ಮುಗ್ದೋಯ್ತಾ ಅಂತ ಅನಿಸ್ತದೆ, ಬಟ್ ಅನಿವಾರ್ಯ.
ಕಾರ್ಯಕ್ರಮ ಅನ್ಸುತ್ತೆ
ಹಾಂ, ಎಸ್ ಎಸ್ ಇನ್ನೊಂದು ಸಂದರ್ಭದಲ್ಲಿ ಎಸ್ ಹೊಡೆಯೋಣ.
ಮುಗಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಖಂಡಿತವಾಗ್ಲೂ ಮಾತಾಡೋಣ ಸರ್.
Yes yes, thank you, thank you Nitish.
and ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ ಡಾಕ್ಟ್ರೆ, so ಧನ್ಯವಾದಗಳು. So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.